ಇನ್ನು ಚಿತ್ತಾಪುರದಲ್ಲಿ RSS ಪಥ ಸಂಚಲನಕ್ಕೆ ಅನುಮತಿ ಕೋರಿ ಅರ್ಜಿಯನ್ನ ಸಲ್ಲಿಸಲಾಗಿದೆ. ಕಲಬುರಗಿ DC ಕಚೇರಿಗೆ ಬಂದು ಅರ್ಜಿ ಸಲ್ಲಿಸಿದ ಕಾರ್ಯಕರ್ತರು. ಇದಿಲ್ಲಿಗೆ ಮುಗಿಯೋ ಲಕ್ಷಣಗಳಂತೂ ಇಲ್ಲ, ಇದು ಹಿಂಗೆ ಮುಂದುವರಿಯುತ್ತಿದ್ದು. PDO ಮೇಲೆ ತೆಗೆದುಕೊಂಡ ಕ್ರಮ THO ಮೇಲೆ ಯಾಕಿಲ್ಲ? ಗಣವೇಶ ಧರಿಸಿದ್ದ ವೈದ್ಯಾಧಿಕಾರಿ ಅಮಾನತು ಮಾಡಿಲ್ಲ ಸರ್ಕಾರ. Priyank Kharge ತವರು ಜಿಲ್ಲೆಯಲ್ಲೇ ಸರ್ಕಾರಕ್ಕೆ ಅಧಿಕಾರಿಯೊಬ್ಬರು ಸೆಡ್ಡು ಹೊಡೆದಿದ್ದಾರೆ. ಸರ್ಕಾರದ ಆದೇಶ ಮೀರಿ ಗಣವೇಶ ಧರಿಸಿ ಪಥಸಂಚಲನದಲ್ಲಿ ಭಾಗಿಯಾಗಿದ್ದಾರೆ. RSS ಪಥಸಂಚಲನದಲ್ಲಿ THO Dr Nagaraj ಮೊನ್ನೆ ಭಾಗಿಯಾಗಿದ್ರು. ಭಾನುವಾರ ಸೇಡಂನಲ್ಲಿ RSS ಪಥಸಂಚಲನದಲ್ಲಿ THO ಪಾಲ್ಗೊಂಡಿದ್ರು. PDO ಅಮಾನತು ಮಾಡಿತ್ತು ಸರ್ಕಾರ. ಈ ಒಂದು ಪಥ ಸಂಚಲನದಲ್ಲಿ ಭಾಗಿಯಾಗಿದ್ದಕ್ಕೆ ಅಮಾನತಾಗಿದ್ದ ರಾಯಚೂರು ಲಿಂಗಸುಗೂರು ತಾಲೂಕಿನ PDO. ಆದರೆ ತಾಲೂಕು ವೈದ್ಯಾಧಿಕಾರಿ ಮೇಲೆ ಯಾಕೆಷ್ಟು ಕನಿಕರ? ಹಾಗಾದ್ರೆ THO Nagaraj ಅಮಾನತಿಗೆ ಭೀಮ್ ಆರ್ಮಿ ಕಾರ್ಯಕರ್ತರು ಒತ್ತಾಯ ಮಾಡ್ತಾ ಇದ್ದಾರೆ. PDO ಮೇಲೆ ಕ್ರಮ ಆಗಿತ್ತು, THO ಮೇಲೆ ಯಾಕೆ ಕ್ರಮ ಇಲ್ಲ? ಮೊನ್ನೆ ವೈದ್ಯಾಧಿಕಾರಿ ಅಮಾನತು ಅಂದ್ರೆ ವೈದ್ಯಾಧಿಕಾರಿ ಅಮಾನತು ಮಾಡ್ತಾ ಇಲ್ಲ ಈಗ ಸರ್ಕಾರ. ಆದರೆ ಅವತ್ತು PDO ಮೇಲೆ ಇದೇ ಒಂದು ಗಣವೇಶವನ್ನು ಹಾಕ್ಕೊಂಡು RSSನ ಪಥ ಸಂಚಲನದಲ್ಲಿ ಭಾಗಿಯಾಗಿದ್ದಕ್ಕೆ ಅವರನ್ನು ಅಮಾನತು ಮಾಡ್ತು ಸರ್ಕಾರ. ಆದರೆ THO ಅವರನ್ನ ಮುಟ್ಟೋ ಧೈರ್ಯ ಮಾಡ್ತಾ ಇಲ್ಲ ಯಾಕೆ? THO ಅವರ ಮೇಲೆ ಯಾಕೆ ಕ್ರಮ ತೆಗೆದುಕೊಳ್ತಾ ಇಲ್ಲ? ಈಗ ಭೀಮ್ ಆರ್ಮಿ ಮಾಡ್ತಾ ಇರುವಂತ ಪ್ರಶ್ನೆ ಅದು. PDO ಅವರನ್ನ ಅಮಾನತು ಮಾಡಿದ್ರೆ THO ಯಾಕೆ ಅಮಾನತು ಮಾಡ್ತಾ ಇಲ್ಲ? ಸರ್ಕಾರದ ಆದೇಶಕ್ಕೆ ಕಿಮ್ಮತ್ತೆ ಕೊಟ್ಟಿಲ್ಲ THO ಅಂತ ಹೇಳಿ ಭೀಮ್ ಆರ್ಮಿ ಪ್ರಶ್ನೆ ಮಾಡ್ತಾ ಇದೆ. ಯಾಕೆಷ್ಟು ಕನಿಕರ ತಾಲೂಕು ವೈದ್ಯಾಧಿಕಾರಿಗಳ ಮೇಲೆ? ನೋಡಿ, ಅಲ್ಲಿ ಮಾರ್ಕ್ ಮಾಡಿ ತೋರಿಸ್ತಾ ಇದೀವಲ್ಲ, ಇವರೇ THO doctor Nagaraj ಮೊನ್ನೆ ಭಾಗಿಯಾಗಿರೋದು. ಇಮೇಲ್, ವಾಟ್ಸ್ಆಪ್ನಲ್ಲಿ ಅನುಮತಿ ಕೋರಿದ್ದಾರೆ ಈಗ ಕಾರ್ಯಕರ್ತರು. ಕಲಬುರಗಿ DC ಕಚೇರಿಗೆ ಬಂದು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಪಥಸಂಚಲನಕ್ಕೆ ಅವಕಾಶ ಬೇಕು ಅಂತ ಹೇಳಿ ಇವತ್ತು ಖುದ್ದಾಗಿ ಜಿಲ್ಲಾಧಿಕಾರಿ ಕಚೇರಿಗೆ ಆಗಮಿಸಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ನವೆಂಬರ್ 2ರಂದು ಪಥಸಂಚಲನ ಅನುಮತಿ ಕೋರಿ ಅರ್ಜಿಯನ್ನ ಸಲ್ಲಿಸಿರೋದು. ಪಥಸಂಚಲನ ದಿನಾಂಕ, ಸಮಯ, ಪಥಸಂಚಲನದ ಮಾರ್ಗ, ಎಷ್ಟು ಜನ ಸೇರ್ತಾರೆ ಅನ್ನೋ ಮಾಹಿತಿಯುಳ್ಳ ಅನುಮತಿ ಪತ್ರ ಸಲ್ಲಿಕೆ ಮಾಡಿದ್ದಾರೆ. ಜಿಲ್ಲಾಡಳಿತ ಮುಂದಿನ ಆದೇಶಕ್ಕಾಗಿ RSSನ ಕಾರ್ಯಕರ್ತರು ಕಾದು ಕುಳಿತಿರೋದು. ಮತ್ತೊಂದು ಕಡೆಗೆ ದಲಿತ ಸಂಘಟನೆ ಭೀಮ್ ಆರ್ಮಿಯಿಂದಲೂ ಕೂಡ ಅರ್ಜಿ ಸಲ್ಲಿಸುವ ಸಾಧ್ಯತೆ ಇದೆ. ಭೀಮ್ ಪಥ ಸಂಚಲನಕ್ಕೂ ಅನುಮತಿ ಕೋರಿ ಅರ್ಜಿ ಸಲ್ಲಿಕೆ ಸಾಧ್ಯತೆ ಇದೆ. ಈ ವಿಚಾರ ಇದೆಯಲ್ಲ, ಇದು ಬಹಳಷ್ಟು ಚರ್ಚೆಗೆ ಗ್ರಾಸವಾಗಿರುವಂಥ ಸಂಗತಿ. ಒಂದ್ ಕಡೆ PDO ಅವರು ಗಣವೇಶ ಹಾಕೊಂಡು RSS ಪಥಸಂಚಲನದಲ್ಲಿ ಭಾಗಿಯಾಗಿದ್ದಕ್ಕೆ ಅವರ ವಿರುದ್ಧ ತೆಗೆದುಕೊಂಡಂತ ಕ್ರಮ ಇಲ್ಲಿ THO ವಿರುದ್ಧ ಯಾಕಿಲ್ಲ ಅನ್ನೋದು ಈಗಿರುವಂಥ ಪ್ರಶ್ನೆ.